Hi friends, welcome to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡಲ್ಲಿ ಏನಾಗುತ್ತೆ ಅಂದರೆ, ಮನೋಜ ಮೇಲ್ಗಡೆಯಿಂದ ಶ್ರುತಿ ಮತ್ತು ರವಿನ ನೋಡಿಬಿಟ್ಟು ಕಳ್ಳರು ಅಂತ ಅಂದ್ಕೊಂಡು ಓಡೋಡೋಗಿ ಮನೆ ಎಲ್ರಿಗೂ ಹೇಳ್ತಾನೆ. ಆವಾಗ ಮನೇಲಿ ಎಲ್ಲರೂ ಭಯ ಪಟ್ಕೊಂಡು ಯಾರು ಬಂದಿರ್ಬೋದು ಅಂತ ನೋಡೋಕ್ಕೆ ಹೋಗ್ತಾರೆ. ಆವಾಗ ಶಾಂತಿ ಹೇಳ್ತಾಳೆ, ಎಲ್ಲರೂ ಸೇರಿ ಜೊತೆಯಾಗಿ ಹೋಗೋಣ ಅಂತ. ಆವಾಗ ರಂಗನಾಥ್ ಹೇಳ್ತಾನೆ, ಎಲ್ಲರೂ ಯಾಕೆ, ನಾನಿಲ್ವಾ, ಅಪ್ಪ ಇಲ್ವಾ, ನಾನು ಒಬ್ಬನೇ ಸಾಕು ಅವ್ರನ್ನೆಲ್ಲ ಎದುರಿಸೋಕೆ ಅಂತ. ಮನೆಯವರೆಲ್ಲರೂ ಬಂದು ಹೊರಗಡೆ ನೋಡ್ತಿರ್ಬೇಕಾದ್ರೆ ಟೆಂಟ್ ಒಳಗಡೆ ಯಾರೋ ಇದ್ದಂಗೆ ಅನಿಸುತ್ತೆ. ಈ ಕಡೆ ಟೆಂಟ್ ಒಳಗಡೆ ರವಿ ಮತ್ತು ಶ್ರುತಿ ತುಂಬ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಎದ್ದು ಆರಾಮಾಗಿರ್ತಾರೆ. ಆವಾಗ ಶ್ರುತಿ ಹೇಳ್ತಾಳೆ, ರವಿ ತುಂಬ ಚೆನ್ನಾಗಿ ನಿದ್ದೆ ಬಂತಲ್ವಾ ಅಂತ. ಆವಾಗ ರವಿ ಹೇಳ್ತಾನೆ, ಮನಸ್ಸುಗಳು ಒಂದಾಗಿದ್ದರೆ ಎಲ್ಲಿದ್ರೂ ಚೆನ್ನಾಗೇ ನಿದ್ದೆ ಬರುತ್ತೆ ಅಂತ. ಆಮೇಲೆ ಮನೆಯವರೆಲ್ಲರೂ ಬಂದು ನೋಡಬೇಕಾದ್ರೆ ಇವರಿಬ್ಬರು ಮಲಗಿರ್ತಾರೆ. ಮನೆಯವರೆಲ್ಲರೂ ಶಾಕ್ ಆಗ್ತಾರೆ, ಕಳ್ಳ ಅಂತ ಅಂದ್ಕೊಂಡ್ರೆ ಇವರು ಇಬ್ಬರು ಇಲ್ಲಿದ್ದಾರಲ್ಲ ಅಂತ. ರಂಗನಾಥ್ ಹೇಳ್ತಾನೆ, ಹಾಲಲ್ಲಿ ಮಲ್ಕೊಂಡ್ರೆ ಚಳಿ ಆಗುತ್ತೆ, ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿ ನಮ್ಮ ರೂಮ್ನೇ ನಾವು ಬಿಟ್ಕೊಟ್ರೆ ನೀವಿಬ್ಬರು ಬಂದುಬಿಟ್ಟು ಹೊರಗಡೆಯಲ್ಲಿ ಟೆಂಟ್ ಹಾಕೊಂಡು ಈ ಚಳೀಲಿ ಮಲ್ಕೊಂಡಿದ್ದೀರಲ್ಲ, ನಿಮ್ಮಿಬ್ಬರಿಗೆ ಏನು ಹೇಳಬೇಕು, ಏನಕ್ಕೆ ಈ ಥರ ಮಾಡಿದ್ರಿ ಅಂತ ಕೇಳ್ತಾರೆ. ಆವಾಗ ರವಿ, ನಾನು ಹೇಳ್ದೆ ಅಪ್ಪ ಬೇಡ ಅಂತ ಅಂತ ಶ್ರುತಿ ಹತ್ರ ಹೇಳ್ತಾನೆ. ಆವಾಗ ಶ್ರುತಿ ಹೇಳ್ತಾಳೆ, ನಿನ್ನೆ ನಮ್ಮ ಬ್ಯಾಗ್ನೆಲ್ಲ ಸೂರ್ಯವರು ಹೊರಗಡೆ ಇಟ್ಟಿದ್ರಂತ ಗೊತ್ತಾಯಿತು, ಅದಕ್ಕೆ ನಾನು ಹೊಸ ಟೆಂಟ್ ತೊಗೊಂಡು ಬಂದೆ, ಹೊರಗಡೆನೇ ಮಲ್ಕೊಳ್ಳೋಣ ಅಂತ ಅಂತ ಹೇಳ್ತಾರೆ. ಆವಾಗ ಶಾಂತಿ ಹೇಳ್ತಾರೆ, ನಮ್ಮ ರೂಮ್ನೇ ಬಿಟ್ಕೊಟ್ಟಿದ್ವಲ್ಲಮ್ಮ, ಯಾಕೆ ಹೀಗೆ ಮಾಡಿದೆ ಅಂದಾಗ, ಇಲ್ಲ ಹೊಸ್ದಾಗಿ ತಂದಿದ್ನಲ್ಲ ಟೆಂಟು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಒಂದಿನ ಮಲ್ಕೊಂಡ್ವಿ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಹೊರಗಡೆ ಗಾರ್ಡನಲ್ಲಿ ಮಲಗಿರೋ ವಿಷಯ ಶ್ರುತಿ ಅಮ್ಮ ಅವ್ರಿಗೆ ಗೊತ್ತಾಗಿ ಕೋಪ ಮಾಡಿಕೊಂಡು ಮನೆಗೆ ಬಂದು ಗಲಾಟೆ ಮಾಡೋಕ್ಕೆ ಬರ್ತಾರೆ. ಶ್ರುತಿನ ಕರೆದು ಸೀದಾ ನಡಿ ಮನೆಗೆ ಹೋಗೋಣ ಅಂತ ಕರೀತಾರೆ. ಆವಾಗ ರವಿ ಬಂದು, ಯಾಕತ್ತೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ, ಏನಾಯಿತು ಅಂದಾಗ, ಬಾರಪ್ಪ ಶೂರ, ನಿನ್ನ ನಂಬಿ ನನ್ನ ಮಗಳನ್ನ ಕಳ್ಸದ್ನಲ್ಲ, ಇದೇನ ಅವಳನ್ನ ನೋಡ್ಕೊಳ್ಳೋ ರೀತಿ ಅಂತ ಚೆನ್ನಾಗಿ ಬೈತಾಳೆ. ಜೋರಾಗಿ ಕೂಗಾಡೋದು ನೋಡಿ ಶಾಂತಿ ಬಂದು ಕೇಳಿದಾಗ, ಓ ಬೀಗ್ರೆ ಇವಾಗ ಬಂದ್ರ ಅಂತ ಕೇಳಿದಾಗ, ಇನ್ನೇನು ಮಾಡಲಿ, ನಿಮ್ಮ ಮನೆಗೆ ಮಗಳನ್ನ ಕೊಟ್ಟ ಮೇಲೆ ಬರಲೇಬೇಕಲ್ಲ ಅಂತ ಹೇಳ್ತಾರೆ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿ ಅವಳನ್ನ ಗಾರ್ಡನಲ್ಲಿ ಮಲಗಿಸಿದರೆ ಏನು ಅನ್ಸಲ್ವ ನಿಮಗೆ, ನನ್ನ ಮಗಳು ಆ ಮನೇಲಿ ರಾಣಿ ಥರ ಇದ್ದು, ಬಾರಿ ಶ್ರುತಿ ಹೋಗೋಣ ಮನೆಗೆ ಅಂತ ಶ್ರುತಿನ ಕರ್ಕೊಂಡು ಹೋಗೋಕೆ ರೆಡಿ ಆಗ್ತಾರೆ. ನನ್ನ ಮಗಳು ಹುಟ್ತಾನೆ ಶ್ರೀಮಂತಲು, ಚಿನ್ನದ ಸ್ಪೂನಲ್ಲಿ ತುಪ್ಪದನ್ನ ತಿನ್ಕೊಂಡು ಬೆಳೆದಿದ್ದಾಳೆ, ಇಲ್ಲಿ ಬಂದು ಈ ಥರ ಪರಿಸ್ಥಿತಿಯಲ್ಲಿ ಗಾರ್ಡನಲ್ಲಿ ಮಲಗಬೇಕಾ, ನನ್ನ ಮಗಳನ್ನ ಹೇಗೆ ನಡ್ಸ್ಕೋತಿದ್ದೀರಾ, ನೀವೆಲ್ಲ ಬದುಕಿರೋದು ನನ್ನ ಗಂಡನ ದುಡ್ಡಿನ ಭಿಕ್ಷೆಯಿಂದ ಅಂತ ಹೇಳ್ತಾಳೆ. ಆವಾಗ ಸೂರ್ಯ ಇದನ್ನೆಲ್ಲ ಕೇಳಿಸ್ಕೊಂಡು, ಯಾವನ್ಗೆ ಹೇಳ್ತಾ ಇದೆಯಾ ಭಿಕ್ಷೆಯಿಂದ ಬದುಕಿರೋದು, ನಮ್ಮಪ್ಪ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು, ನಿನ್ನ ಗಂಡ ಲಂಚ ತೊಗೊಂಡು ನನ್ನ ಅಪ್ಪನ ಕಷ್ಟವಾದ ದುಡ್ಡನ್ನು ಕೊಡೋಕ್ಕೆ ಸತಾಯಿಸಿ ಕೋರ್ಟ್ಗೆ ಹೋಗಿ ಆಮೇಲೆ ಚೀಮಾರಿ ಹಾಕ್ಕೊಂಡು ದುಡ್ಡು ಕೊಟ್ಟಿರೋದು ಅಂತ ಶ್ರುತಿ ಅಮ್ಮಂಗೆ ಚೆನ್ನಾಗಿ ಬೈತಾನೆ. ಆವಾಗ ಶ್ರುತಿ ಸೂರ್ಯಂಗೆ ಜೋರು ಮಾಡ್ತಾಳೆ, ನನ್ನ ಅಮ್ಮನ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಅಂತ. ಆವಾಗ ಸೂರ್ಯ ಹೇಳ್ತಾನೆ, ನನ್ನ ತಂದೆ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಇರಬೇಕಾ ಅಂತ ಶ್ರುತಿಗೆ ಆವಾಜ್ ಆಗ್ತಾನೆ.